Hassan ನಗರಸಭೆ ಅಧ್ಯಕ್ಷ ಹಾಗೆ ಉಪಾಧ್ಯಕ್ಷ ಆಯ್ಕೆ ಚುನಾವಣೆ ಸಂದರ್ಭದಲ್ಲಿ ಒಂದು ವಿಚಿತ್ರ ಘಟನೆ ನಡೀತು. ಮಾಜಿ ಶಾಸಕ ಪ್ರೀತಂ ಗೌಡಗೆ ಬಹಳ ಹಿನ್ನಡೆ ಆಗಿದೆ, ಜೆಡಿಎಸ್ ಮೇಲುಗೈ ಸಾಧಿಸಿದೆ ಹೌದು. ಬಟ್ ಏನಲ್ಲಿ ಆದಂತ ಸಂಗತಿ ಅದಿಲ್ಲಿ ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತದ್ದು. ಏನಾಗಿತ್ತು ಅಂದ್ರೆ, ಬಿಜೆಪಿಯಿಂದ ಚರ್ಚೆ ಮಾಡಿ ಉಪಾಧ್ಯಕ್ಷ ಸ್ಥಾನಕ್ಕೆ ಶಿಲ್ಪಾ ಅವರು ಅರ್ಜಿಯನ್ನ ಸಲ್ಲಿಸಿದ್ದರು. ನಿಮ್ಗೆ ಗೊತ್ತಿದೆ, ಎಲ್ಲಾ ಕಡೆ ಮೈತ್ರಿ ಇದ್ರೂ ಕೂಡ Hassan ದಲ್ಲಿ ಮೈತ್ರಿ ಸಾಧ್ಯ ಆಗ್ತಾ ಇಲ್ಲ. ನಗರಸಭೆ ಚುನಾವಣೆ ನಡೀತಾ ಇರುವಂತಹ ಸಂದರ್ಭದಲ್ಲಿ, ಅಂದ್ರೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಇವತ್ತು ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಇಬ್ಬರ ನಡುವೆ ಹೊಂದಾಣಿಕೆ ಬಂದಿಲ್ಲ. ಬಿಜೆಪಿ ಅಭ್ಯರ್ಥಿ ಶಿಲ್ಪಾ ವಿಕ್ರಮ್ ಅಂತ ನಿಲ್ಸಿರ್ತಾರೆ, ಅವರನ್ನ ಜೆಡಿಎಸ್ ಬೆಂಬಲಿಸಲ್ಲ. ಬಿಜೆಪಿಯಿಂದ ಗೆದ್ದು ಜೆಡಿಎಸ್ ಜೊತೆ ಗುರುತಿಸಿಕೊಂಡಿದ್ದಂತ ಲತಾದೇವಿ ಅವರಿದ್ರಲ್ಲ, ಅವ್ರು ಗೆಲ್ತಾರೆ. ಬಿಜೆಪಿಯಿಂದ ಗೆದ್ದು ಜೆಡಿಎಸ್ ಜೊತೆಗೆ ಗುರುತಿಸಿಕೊಂಡಿದ್ದಂತ ಲತಾದೇವಿ ಅವರೇ ಗೆಲ್ತಾರೆ. ಬಟ್ ಹೆಂಗ್ ಗೆದ್ರು ಗೊತ್ತಾ? ಅದು ಬಹಳ ಇಂಟ್ರೆಸ್ಟಿಂಗ್ ಇರುವಂತ ಸಂಗತಿ. ಹೌದು, ಜೆಡಿಎಸ್ ಬೆಂಬಲದಿಂದ ಉಪಾಧ್ಯಕ್ಷೆ ಆಗಿದ್ದಾರೆ ಬಿಜೆಪಿಯ ಲತಾದೇವಿ. ಬಿಜೆಪಿ ಸದಸ್ಯೆಯನ್ನ ಉಪಾಧ್ಯಕ್ಷೆ ಮಾಡಿ ಜೆಡಿಎಸ್ ಇಲ್ಲಿ ಪ್ರೀತಂ ಗೌಡಗೆ ಟಾಂಗ್ ಕೊಟ್ಟಿದೆ. ಇತ್ತೀಚೆಗೆ ಅಧಿಕಾರ ಹಂಚಿಕೆ ಬಗ್ಗೆ Preetham Gowda ಮಾತನಾಡಿರ್ತಾರೆ. 20 ತಿಂಗಳ ಅವಧಿಗೆ 50-50 ಮಾಡಿ ಅಂತ Preetham Gowda ಕೇಳ್ಕೊಂಡಿರ್ತಾರೆ. ಆದ್ರೆ Preetham Gowda ಸಲಹೆಗೆ ಜೆಡಿಎಸ್ ಸೊಪ್ಪು ಹಾಕಿರೋದಿಲ್ಲ. ಹೇಳಿ ಕೇಳಿ, ನಾನು ಮೊದಲೇ ಹೇಳಿದಾಗೆ ಯಾವ ರೀತಿಯಾಗಿ Hassan ದಲ್ಲಿ BJP-JDS ಅನ್ನೋದಕ್ಕಿಂತ Preetham Gowda ವರ್ಸಸ್ ಜೆಡಿಎಸ್ ಅನ್ನುವಂಥದ್ದು ಹೇಗಿದೆ ಅನ್ನುವಂಥದ್ದು ಗೊತ್ತಿರುವಂತಹ ಸಂಗತಿ. ಪ್ರತಿ ಹಂತದಲ್ಲೂ ಕೂಡ Preetham Gowda ಅವರನ್ನ ಹೇಗೆ ಮಣಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಜೆಡಿಎಸ್ ಯೋಚನೆ ಮಾಡಿ ಅದ್ರಲ್ಲಿ ಸಕ್ಸಸ್ ಆಗ್ತಾ ಬಂದಿದೆ ಇತ್ತೀಚೆಗೆ ನಾವು ನೋಡಿದ್ರೆ. ಇವತ್ತು ಕೂಡ ಆಯ್ತು. ವಿಚಿತ್ರ ಸನ್ನಿವೇಶ ಅಂತ ನಾನು ಮೊದಲೇ ಹೇಳಿದ್ನಲ್ಲ, ಯಾಕೆ ಅಂದ್ರೆ ತಾನೇ ತನ್ನ ವಿರುದ್ಧ ಮತ ಹಾಕಿದ್ರು ಬಿಜೆಪಿಯ ಲತಾದೇವಿ ಗೆದ್ದಿದ್ದಾರೆ, ಅವರೇ ಅವ್ರ ವಿರುದ್ಧ ಮತ ಹಾಕೊಂಡಿದ್ದಾರೆ. ಯಾಕೆ? ಉಪಾಧ್ಯಕ್ಷ ಸ್ಥಾನಕ್ಕೆ ಶಿಲ್ಪಾ ವಿಕ್ರಮ್ರನ್ನ ಬಿಜೆಪಿ ಅಭ್ಯರ್ಥಿಯನ್ನಾಗಿ ಮಾಡಿತ್ತು. ಅಭ್ಯರ್ಥಿಯನ್ನ ಮಾಡಿ ಪಕ್ಷದ ಅಭ್ಯರ್ಥಿ ಶಿಲ್ಪಾ ಪರ ಮತ ಚಲಾಯಿಸುವಂತೆ ಬಿಜೆಪಿ ವಿಪ್ ಜಾರಿ ಮಾಡಿತ್ತು. ತನ್ನ ಅಭ್ಯರ್ಥಿ ವಿರುದ್ಧವಾಗಿ ಯಾರು ಮತ ಹಾಕಬಾರ್ದು ಅಂತ. ಹಾಗಾಗಿ ಜೆಡಿಎಸ್ ಬೆಂಬಲದಿಂದ ಉಪಾಧ್ಯಕ್ಷ ಸ್ಥಾನಕ್ಕೆ ಲತಾದೇವಿ ಅವರು ನಾಮಪತ್ರ ಸಲ್ಲಿಸಿ ಆಯ್ಕೆ ಆಗುವಂತ ಸಂದರ್ಭದಲ್ಲಿ ಅವ್ರು ತಮ್ಮ ವಿರುದ್ಧ ತಾವೇ ಮತ ಹಾಕಿ, ಯಾಕಂದ್ರೆ ವಿಪ್ ಇತ್ತಲ್ವಾ ಅದಕ್ಕೋಸ್ಕರ. ಬಟ್ ಗೆದ್ದಿದವರು ನೋಡಿ ಏನಾಯ್ತು ಅಂತ.
Shilpa PV wife of Vikram ರವರ ಪರವಾಗಿ ಮತ ಚಲಾಯಿಸುವವರು ಕೈ ಎತ್ತುವ ಮೂಲಕ ಮತ ಚಲಾಯಿಸುವುದು. ಶಿಲ್ಪಾ PV Vikram ರವರ ಪರವಾಗಿರುವವರು ಕೈ ಎತ್ತುವ ಮೂಲಕ ಮತ ಚಲಾಯಿಸುವುದು. 14. Shilpa PV wife of Vikram ರವರ ಪರವಾಗಿ ಮತ ಚಲಾಯಿಸುವವರು ಕೈ ಎತ್ತುವ ಮೂಲಕ ಮತ ಚಲಾಯಿಸುವುದು.
ನೋಡಿ, ಇದು ಆದಂತ ಸಂಗತಿ. ಬಹುಶಃ ಇತ್ತೀಚೆಗೆ ನಾವೆಲ್ಲೂ ಕೂಡ ಈ ತರದ ಆದಂತ ಒಂದು ಚುನಾವಣೆ ಅಭ್ಯರ್ಥಿ ತನ್ನ ವಿರುದ್ಧ ತಾನು ಮತ ಹಾಕೊಂಡು ಗೆದ್ದಿರುವಂಥದ್ದು ನೋಡಿರಲಿಲ್ಲ. ಬಟ್ ಇವತ್ತು ಅವ್ರೇನಾದ್ರು ತನ್ನ ಪರವಾಗಿ ತಾನು ಮತ ಹಾಕಿದ್ರೆ ಅಥವಾ ಅಪೋನೆಂಟ್ ಅಭ್ಯರ್ಥಿಯ ವಿರುದ್ಧವಾಗಿ ಮತ ಹಾಕಿದ್ರೆ ಅವ್ರು ವಿಪ್ ಜಾರಿಯಾಗಿ ಅವರ ಸದಸ್ಯತ್ವವನ್ನ ಸದ್ಯಕ್ಕೆ ಪಕ್ಕಕ್ಕಿಡೋದು ಈ ಥರದ್ದು ಏನಾದ್ರು ಆಗ್ಬಿಡ್ತಿತ್ತು, ಅವ್ರಿಗೆ ಸಮಸ್ಯೆ ಆಗ್ತಾ ಇತ್ತು. ಹಾಗಾಗಿ ತನ್ನ ವಿರುದ್ಧ ಇರುವಂತಹ ಅಭ್ಯರ್ಥಿಯ ಪರವಾಗಿ ಮತ ಹಾಕ್ದಂಗೂ ಆಯ್ತು, ಆದ್ರೆ ತನಗೆ ಸಂಖ್ಯೆಯಲ್ಲಿ ಎಲ್ಲೂ ಕಮ್ಮಿ ಆಗದೆ ಇರುವಂತ ರೀತಿಯಾಗಿ ನೋಡ್ಕೊಂಡಿದ್ದೂ ಆಯ್ತು. ಈಗೇನಾಯ್ತು, JDS ಏನ್ ಹೇಳುತ್ತೆ ನೋಡಿ, ನಾವು ಎಲ್ಲಿ ಮೈತ್ರಿ ಧರ್ಮ ಪಾಲಿಸಿದ್ವಲ್ಲ, ಬಿಜೆಪಿ ಅಭ್ಯರ್ಥಿಯನ್ನೇ ನಾವಿಲ್ಲಿ ಉಪಾಧ್ಯಕ್ಷೆ ಮಾಡಿರೋದು ಅಂತ ಹೇಳ್ದಂಗೂ ಆಯ್ತು, Preetham Gowda ವಿರುದ್ಧವಾಗಿ ತಮ್ಮ ಸೇಡು ತೀರಿಸ್ಕೊಂಡಂಗೂ ಆಯ್ತು ಅಂತ ಕಾಣಿಸುತ್ತೆ. ನೋಡೋಣ ಇದ್ ನಂತರದಲ್ಲಿ ಏನೇನು ಡೆವಲಪ್ಮೆಂಟ್ಸ್ ಪಡೆಯುತ್ತೆ ಅಂತ.